ದೇವನಹಳ್ಳಿ ಭೂ ಸ್ವಾಧೀನವನ್ನು ವಿರೋಧಿಸಿ ರೈತರೆಲ್ಲರೂ ಸೇರಿ ಹೋರಾಟವನ್ನು ಮಾಡ್ತಾ ಇದ್ರು, ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಆದರೆ ಈಗ ರೈತರ ಮಧ್ಯದಲ್ಲಿಯೇ ಒಂದು ಭಿನ್ನರಾಗ ಶುರುವಾಗಿದೆ. ದೇವನಹಳ್ಳಿಯ ಭೂ ಸ್ವಾಧೀನವನ್ನು ವಿರೋಧಿಸಿ ಹೋರಾಟವನ್ನು ಮಾಡಿದಂತಹ ವಿಚಾರ ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿಯೇ ಒಂದು ಭಿನ್ನರಾಗ ಎದ್ದಿದೆ. ಜಮೀನು ಕೊಡೋದಾಗಿ ಮತ್ತೊಂದು ಗುಂಪು ಹೋರಾಟವನ್ನು ಮಾಡ್ತಾ ಇದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ಗೊಂದಲ ಮೂಡಿರುವಂಥದ್ದು. ಒಂದಷ್ಟು ಜನ ರೈತರು ನಾವು ಜಮೀನನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜಮೀನು ಸ್ವಾಧೀನಕ್ಕೆ ವಿರೋಧವಿಲ್ಲ ಅಂತ ಒಂದು ರೈತರ ಗುಂಪು ತಾಕೀತು ಶುರು ಮಾಡಿದೆ. ದೇವನಹಳ್ಳಿ ಭೂ ಸ್ವಾಧೀನವನ್ನು ವಿರೋಧಿಸಿ ಹೋರಾಟ ನಡೀತಾ ಇದೆ. ಒಂದು ಕಡೆ ಸರ್ಕಾರದ ಮಟ್ಟಿಗೆ ಗಮನವನ್ನು ಸೆಳೆದಿದ್ದಾರೆ. ಚನ್ನರಾಯಪಟ್ಟಣ ರೈತರ ಹೋರಾಟದಲ್ಲಿ ಇದೀಗ ಭಿನ್ನರಾಗ ಶುರುವಾಗಿದೆ. ಜಮೀನು ಕೊಡೋದಾಗಿ ಒಂದು ಗುಂಪಿನ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇಲ್ಲ ಅಂತ ಮತ್ತೊಂದು ಗುಂಪು ಶುರು ಮಾಡಿದೆ. ಈಗ ಅವರವರ ಮಧ್ಯದಲ್ಲಿಯೇ ಒಂದು ಗೊಂದಲ ಆರಂಭ ಆಗಿರುವಂಥದ್ದು. ಜಮೀನು ಸ್ವಾಧೀನಕ್ಕೆ ನಮ್ಮ ವಿರೋಧವಿಲ್ಲ ಅಂತ ಒಂದು ರೈತರ ಗುಂಪು ಇದೀಗ ಧ್ವನಿ ಎತ್ತುತ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಪ್ರಕಾಶ್ ರೈ ನೇತೃತ್ವದಲ್ಲಿ ಒಂದು ಬಣ ಎಲ್ಲವೂ ಸೇರಿ ರಾಜ್ಯ ಸರ್ಕಾರದ ಮಟ್ಟಿಗೆ ಮನವಿಯನ್ನು ಸಲ್ಲಿಸಿದ್ರು, ಇದನ್ನ ವಾಪಸ್ ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಇದೀಗ ಚನ್ನರಾಯಪಟ್ಟಣದ ರೈತರ ಮಧ್ಯದಲ್ಲಿಯೇ ಇದೀಗ ಭಿನ್ನರಾಗ ಆರಂಭ ಆಗಿದೆ. ಒಂದು ತಂಡ ನಾವು ಜಮೀನು ಕೊಡ್ತೀವಿ ಅಂತ ಶುರು ಮಾಡಿದ್ದಾರೆ. ಜೊತೆಗೆ ನಮಗೆ ಒಂದು ವಿಚಾರವಾಗಿ ವಿರೋಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸಚಿವ ಎಂ ಬಿ ಪಾಟೀಲ್ ಭೇಟಿಗೆ ಮುಂದಾಗಿದೆ ಈ ಒಂದು ರೈತರ ಗುಂಪು. ಜಮೀನು ಪಹಣಿ ಹಿಡಿದು ಬಸ್ಗಳಲ್ಲಿ ತೆರಳಿದ್ದಾರೆ ರೈತರು. ಎಂ ಬಿ ಪಾಟೀಲ್ ಅವರ ಬಳಿ ನಮ್ಮ ಜಮೀನು ತೆಗೆದುಕೊಂಡು ಸೂಕ್ತವಾದಂತಹ ಪರಿಹಾರ ನೀಡಿ ಅಂತ ಕೇಳಕ್ ಹೋಗ್ತಾ ಇದ್ದಾರೆ. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಚನ್ನರಾಯಪಟ್ಟಣದ ಮತ್ತೊಂದು ರೈತರ ಗುಂಪು. ಸಚಿವರ ಮೂಲಕ ಸಿಎಂಗೆ ಮನವಿ ಪತ್ರವನ್ನು ನೀಡಲು ಪ್ರಯಾಣ ಬೆಳೆಸಿದ್ದಾರೆ ಬೆಂಗಳೂರು ಕಡೆ. ಭೂಸ್ವಾಧೀನ ಕೈ ಬಿಡುವ ಬಗ್ಗೆ ಸಿಎಂರಿಂದ ಸಮಾಲೋಚನೆ ನಡೀತಾ ಇದೆ. ಇದೇ ತಿಂಗಳ ಹದಿನೈದಕ್ಕೆ ತೀರ್ಮಾನ ತಿಳಿಸುವುದಾಗಿ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಹೇಳಿದ್ದ ಗಡುವು ಮುಗಿಯುವ ಮುನ್ನ ರೈತರಲ್ಲಿ ಒಡಕು ಶುರುವಾಗಿದೆ. ಕನ್ಫ್ಯೂಷನ್. ಈಗ ನಾವೇ ಜಮೀನು ಕೊಡ್ತೇವೆ, ಮೂರು ಕೋಟಿ ರೂನ್ನ ನಿಗದಿ ಮಾಡಿ ಅಂತ ಕೇಳಕ್ಕೆ ಮತ್ತೊಂದು ತಂಡ ಹೋಗ್ತಾ ಇದೆ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಕ್ಕೆ. ಏನಿ ಒಂದು ರೈತರ ಮಧ್ಯದಲ್ಲಿಯೇ ಭಿನ್ನಾಭಿಪ್ರಾಯ ಶುರುವಾಗಿದೆ. ಮುಖ್ಯಮಂತ್ರಿಗಳು ಏನು ಈ ವಿಚಾರವಾಗಿ ಉಳಿದಂತಹ ರೈತರು ಮನವಿಯನ್ನು ಸಲ್ಲಿಸಿದ್ರು, ಈ ವಿಚಾರವಾಗಿ ಭೂಸ್ವಾಧೀನವನ್ನು ಕೈ ಬಿಡುತ್ತೇವೆ, ಹದಿನೈದನೇ ತಾರೀಕಿನ ಒಳಗಡೆ ನಾನು ಏನೋ ಒಂದು ಹೇಳ್ತೀನಿ ಎನ್ನುವಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ರು. ಈ ಗಡುವು ಮುಗಿಯೋದಕ್ಕೂ ಮುನ್ನಾನೆ ಈ ಭಿನ್ನಾಭಿಪ್ರಾಯ ಭಿನ್ನರಾಗ ಎದ್ದಿರುವಂಥ ಮತ್ತೊಂದು ರೈತರ ತಂಡ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಹೋಗ್ತಾ ಇದ್ದಾರೆ. ನಾವು ಜಮೀನನ್ನು ಬಿಟ್ಟುಕೊಡ್ತೀವಿ, ಸೂಕ್ತವಾದಂತಹ ಪರಿಹಾರ ಕೊಡಿ, ಒಂದು ಮೂರು ಕೋಟಿವರೆಗೂ ಪರಿಹಾರ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಮುಖೇನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರೋದಕ್ಕೆ ಇದೀಗ ಮತ್ತೊಂದು ತಂಡ ಸಿದ್ಧತೆಯನ್ನು ಮಾಡಿಕೊಂಡು ಬೆಂಗಳೂರು ಕಡೆಗೆ ಪ್ರಯಾಣ ಬೆಳೆಸಿದೆ. ಎಲ್ಲೋ ಒಂದು ಕಡೆ ಈಗ ಕನ್ಫ್ಯೂಷನ್ ಶುರುವಾಗ್ತಾ ಇದೆ. ಈಗ ಭೂ ಸ್ವಾಧೀನ ಕೈ ಬಿಡಬೇಕಾ ಮುಂದುವರಿಸಬೇಕಾ ಅಂತ.
ನಾವು ಕೊಡ್ತೀವಿ ಅನ್ನೋರು ನಾವು ಜಾಸ್ತಿನೇ ಇದೀವಿ, ಕೊಡಲ್ಲ ಅನ್ನೋರು ನಾವು ಅವ್ರನ್ನ ಕೇಳಕ್ ಹೋಗಲ್ಲ. ಅವ್ರ ಇಷ್ಟ, ಎಷ್ಟನ ಕೊಟ್ಕೊಂಡ್ ಅವ್ರು ಬಿಡ್ಬೋದು. ನಾವು ಕೊಡೋರು ಜಾಸ್ತಿ ಇದೀವಿ, ನಮ್ಗೇನ್ ತೊಂದರೆ ಇಲ್ಲ. ನಮ್ಗ ಇವರು ಸ್ಪೆಷಲ್ ಜೂನ್ ಮಾಡಿದ್ರೆ ನಾವ್ ಏನ್ ಊಟ ಮಾಡ್ಬೇಕು? ಆಮೇಲೆ ಇಪ್ಪತ್ತೈದು ವರ್ಷ ಒಂದ್ ಬೋರ್ ಹಾಕಂಗಿಲ್ಲ, ಒಂದು ಅನುಕೂಲ ಮಾಡಂಗಿಲ್ಲ. ನಮ್ಮ ಮಕ್ಕಳಿಗೆಲ್ಲ, ಎಲ್ಲಾ ಮಕ್ಕಳು ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಎಲ್ಲಿಂದ ಬರ್ತಾವೆ? ಎಲ್ಲೇ ಕಂಪ್ನಿಗಳಿಂದ ನಿಲ್ಗೋತೀವಿ. ಇಲ್ಲ, ನಾವು ಜಮೀನ್ ಬೇರೆ ಕಡೆ ದುಡಿಯೋರು ಬೇರೆ ಕಡೆ ತಗೊಂಡು ದುಡಿಯೋನ್ ಬಿಡ್ರಿ. ದುಡಿದ್ರೆ ನಾವ್ ಯಾಕೆ ಈ ತರ ಇದ್ ಮಾಡ್ಬೇಕು? ನಮ್ಗೆ ಒಳ್ಳೆ ಅನುಕೂಲ ಕೊಡ್ಲಿ, ಒಳ್ಳೆ ರೇಟ್ ಕೊಡ್ಲಿ. ನಮ್ ಪ್ರತಿಯೊಬ್ಬರ ಮನೆಗೂ ಒಂದೊಂದು ಇದು ಕೊಡ್ಬೇಕಂತ ಕೇಳ್ಕೊಂತ ಇದ್ವಿ. ಏನೋ ಕೆಲಸ ಉದ್ಯೋಗ ಕೊಡ್ಬೇಕು, ಒಬ್ಬ ಅವರು ಏನಾದ್ರು ಎಜುಕೇಶನ್ ಮಾಡಿದ್ರೆ ಅದ್ ತಕ್ಕಂಗೆ ಒಂದೊಂದು ಉದ್ಯೋಗ ಕೊಡಿ ಅಂತ ಕೇಳಿದ್ವಿ. ಅದು ಸಹ ನನ್ನ ನಮ್ಮ ಸುತ್ತಮುತ್ತ ಯಾವ್ದು ಕಾಲೇಜು ಎಲ್ಲ ಎಲ್ಲ.
ಬಚ್ಚನಹಳ್ಳಿ ಯಾಗಾಳ ಗ್ರಾಮ ನೈಂಟಿ ಪರ್ಸೆಂಟ್ ಇಲ್ಲಿ ರೈತರು ಆಲ್ರೆಡಿ ಬಂದಿದ್ದೀವಿ. ಅದ್ರಾಗೇನು ಫೇಕ್ ಇಲ್ಲ. ಪ್ರತಿಯೊಬ್ಬ ರೈತನು ನೀವು ಸಂದರ್ಶನ ಮಾಡ್ಬೋದು, ಪ್ರತಿಯೊಬ್ಬ ರೈತನು ನೀವು ಕೇಳ್ಬೋದು. ಯಾಗಾಳ ಗ್ರಾಮ ಗೋಕ್ರೆ ಬಚ್ಚನಹಳ್ಳಿ ಸೆವೆಂಟಿ ಅಲ್ಲ ನೈಂಟಿ ಪರ್ಸೆಂಟ್ ರೈತರು ಈಗ ಕೊಡಕ್ ತಯಾರಿದ್ದಾರೆ. ಸೂಕ್ತವಾದ ಬೆಲೆ ಕೊಡಬೇಕು, ನಿಗದಿ ಮಾಡಬೇಕು, ಅದೇ ನಮ್ಮ ಸರ್ಕಾರದ ಕೋರಿಕೆ. ಆಮೇಲೆ ನಮ್ಗೆ ಇರೋಂತ ಇನ್ನು ಉಳಿದಂತ ಜಾಗನ ಎಲ್ಲ ಝೋನ್ ಮಾಡ್ಕೊಟ್ರೆ ಈ ದುಡ್ಡನ್ನ ಎಲ್ಲೋ ತಗೊಂಡು ಹಾಕೋ ಬದಲು ಇಲ್ಲೇ ಫ್ಯಾಕ್ಟ್ರಿನೋ ಇಂಡಸ್ಟ್ರಿನೋ ಮತ್ತೊಂದೋ ಮಾಡ್ಕೊಂಡು ಆ ರೈತರು ಅನುಕೂಲ ಮಾಡ್ಕೊಳಕ್ಕೆ ಅವಕಾಶ ಆಗ್ತದ ಅನ್ನೋದು ಉದ್ದೇಶ. ನಾವ್ ಯಾವ್ದಾದ್ರೂ ರಿಯಲ್ ಎಸ್ಟೇಟ್ ಬೋಗರ್ಸ್ ಅಂತ ಅವ್ರು ರುಜುವಾತ್ ಪಡಿಸಿದ್ರೆ, ನಿಮ್ಮ ಮೀಡಿಯಾ ಮುಂದೆ ರುಜುವಾತ್ ಪಡಿಸಿದ್ರೆ, ನೀವು ಮೀಡಿಯಾದವರು ಅವ್ರು ಏನ್ ಹೇಳಿದ್ರೆ ನಾವು ಮಾಡ್ತೀವಿ. ಅಲ್ಲೇ ಬ್ರೋಕರ್ಸ್ ನನ್ನ ನನ್ಗೆ ಗೊತ್ತಿದ್ದಾರೆ ಇದ್ದಾರೆ, ಹೆಸರುಗಳ ಸಮೇತ ಹೇಳ್ಬಲ್ಲೆ. ನಮಗೆ ಎಷ್ಟೋ ಜನ ಸ್ನೇಹಿತರು ಅಲ್ಲೂ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ ಇದ್ದಾರೆ. ಬಟ್ ನಾವು ಅವ್ರ ಬಗ್ಗೆ ಟೀಕೆ ಮಾಡೋದು ಬೇಡ. ಅವ್ರ ಹೋರಾಟ ಅವ್ರು ಮಾಡ್ಕೊಂಡ್ಲಿ, ನಮ್ಮ ಹೋರಾಟ ನಾವು ಮಾಡ್ಕೊಳ್ಳೋಣ. ನಮ್ಗೆ ಹೊಟ್ಟೆ ಹಸಿದೆ.
ದೇವನಹಳ್ಳಿ ರೈತರ ಜಮೀನು ಭೂ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಸಭೆ ನಡೀತು. ಈ ಕನ್ಫ್ಯೂಷನ್ ಎಲ್ಲವನ್ನು ಸರಿ ಮಾಡೋದಕ್ಕೆ ದೇವನಹಳ್ಳಿ ರೈತರ ಜಮೀನು ಭೂ ಸ್ವಾಧೀನ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತೊಂದು ಸಭೆ ನಡೀತಾ ಇದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿರುವಂತಹ high voltage meeting ಕಾನೂನು ತಜ್ಞರ ಜೊತೆಗೆ ಪೂರ್ವಭಾವಿ ಸಭೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯ ಸರ್ಕಾರಿ ಕಾವೇರಿ ನಿವಾಸದಲ್ಲಿ high voltage meeting ನಡೆಯುತ್ತೆ ಇವತ್ತು ಸಾಯಂಕಾಲ. ಭೂಸ್ವಾಧೀನ ವಿರೋಧ ಹಿನ್ನೆಲೆ ಈಗಾಗಲೇ ಮೀಟಿಂಗ್ ಮಾಡಿದ್ದಾರೆ. ಈ ಹಿಂದೆ ರೈತ ಮುಖಂಡರ ಜೊತೆಗೆ ಸಿಎಂ ಮಾತುಕತೆಯನ್ನು ನಡೆಸಿದ್ರು. ಇದೀಗ ಕಾನೂನು ತಜ್ಞರ ಜೊತೆಗೆ ಈ ಕನ್ಫ್ಯೂಷನ್ ಶುರುವಾಗ್ತಾ ಇದೆ. ಭೂಸ್ವಾಧೀನವನ್ನು ವಿರೋಧಿಸುವಂತಹ ಒಂದು ರೈತರ ಗುಂಪಾಗಿದ್ರೆ ಇದೀಗ ನಾವು ಜಮೀನನ್ನು ಕೊಡೋದಕ್ಕೆ ಮುಂದಾಗಿದ್ದೀವಿ, ಸೂಕ್ತವಾದಂತಹ ಪರಿಹಾರವನ್ನು ಕೊಡಿ ಅನ್ನುವಂಥ ರೀತಿಯಲ್ಲಿ ಇನ್ನೊಂದು ತಂಡ. ಇದರ ಜೊತೆಗೆ ಹದಿನೈದನೇ ತಾರೀಕಿನ ಒಳಗಡೆ ನಾನು ಏನೊಂದು ವಿಚಾರವನ್ನು ತಿಳಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಈ ಹಿಂದೆ ರೈತ ಮುಖಂಡರ ಜೊತೆಗೂ ಕೂಡ ಸಭೆಯನ್ನು ನಡೆಸಿದ್ರು. ಇವತ್ತು ಕಾನೂನು ತಜ್ಞರ ಜೊತೆಗೆ ಅವರ ಅಧಿಕೃತ ಕಾವೇರಿ ನಿವಾಸದಲ್ಲಿ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಒಂದು high voltage meeting ಮಾಡ್ತಾ ಇದ್ದಾರೆ. ಈ ಒಂದು ಮೀಟಿಂಗ್ನಲ್ಲಿ ಬಹಳಷ್ಟು ಚರ್ಚೆಗಳಾಗಬಹುದು ಅಂತ ಹೇಳಲಾಗ್ತಾ ಇದೆ. ಅಂದರೆ ರೈತರ ವಿಚಾರವಾಗಿ ತಗೊಂಡಿರುವಂಥ ನಿರ್ಧಾರವನ್ನು ಕೈ ಬಿಡಬೇಕಾ ಅಂತ ಒಂದು ಚರ್ಚೆ ಆಗಬಹುದು ಅಂತ.